ಹರಿ ಓಂ, ಎಲ್ರಿಗೂ ನಮಸ್ತೆ. ಸೊ ಇವತ್ತಲೇ ಸೈಕಲ್ ಎಲ್ಲ ಸ್ಟಾರ್ಟ್ ಮಾಡಿ ಓಡ್ತಾ ಇದ್ದೀವಿ. ಇಲ್ಲೂ ಆರು ಕಾಲು ಆಲ್ರೆಡಿ ಬೆಳಕರ್ದಿದೆ, ಅಲ್ಲಿ ನೋಡ್ತಾ ಇರ್ಬೋದು. ಟೈಮಿನೂ ಹಾಗೇ ಇಲ್ಲ, ಆಲ್ರೆಡಿ ಬೆಳಕರ್ದು ಬಿಟ್ಟಿದೆ. ಇಲ್ಲಿ ಎಂ ಪಿ ಮಧ್ಯಪ್ರದೇಶದಲ್ಲಿ ಬೇಗ ಬೆಳಕರ್ತಾ ಇದೆ. ನೋಡುವ ಯು ಪಿ ಇದೆ ಯಾವ ಥರ ಇರುತ್ತೆ ಯಾಕಂದರೆ ಗೊತ್ತಿಲ್ಲ. ಸೊ ಬನ್ನಿ ಹೋಗುವ. ಸರಿ ಹೋಗುವ. ಸೊ ಹೋಗ್ತಾ ಹೋಗ್ತಾ ನೀರಲ್ಲಿ ಒಂದು ಹಾಕೊಂಬಿಟ್ಟು ಹೋಗುವ ಸೀಟ್ ಕುಡ್ದ್ಬಿಟ್ಟು ಕುಡಿತಾ ಇದೀವಿ. ಏನೋ ತಿನ್ನುವ ಅಂತ ಏನೋ ಗೊತ್ತಿಲ್ಲ, ತಿಂತಾ ಇದೀನಿ, ಚೆನ್ನಾಗಿದೆ. ತಿಂದ್ಬಿಟ್ಟು ಹೋಗುವ. ಗಾಯ್ಸ್, ಇವಾಗ ಮಧ್ಯಪ್ರದೇಶ ಎಂ ಪಿಲಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ವ್ಯೂ ಚೆನ್ನಾಗಿದೆ. ಅಂದರೆ ಇಲ್ಲಿ ಯಾವುದೇ ಥರ ಬೆಳೆ ಕಮ್ಮಿ ಬೆಳೀತಾರೆ, ಕಡಿಮೆ. ತೋಟಗಾರಿಕೆ ಅಂತೂ ಇಲ್ಲವೇ ಇಲ್ಲ ಅನ್ಕೊಂಬಿಡಿ. ಈ ತೆಂಗು ಅಡಿಕೆ ಇಲ್ಲವೇ ಇಲ್ಲ. ಏನು ಗದ್ದೆ ಮಾಡ್ತಾರೆ, ಕಬ್ಬು ಅಷ್ಟೇ. ಇಲ್ಲ ನೀರೆಲ್ಲ ಚೆನ್ನಾಗಿದೆ, ಸ್ಪ್ರಿಂಕ್ಲರ್ ಎಲ್ಲ ಹಾಕಿದ್ದಾರೆ. ಏನಕ್ಕೆ ಗದ್ದೆನೋ ಏನೋ ಗೊತ್ತಿಲ್ಲ. ಎಲ್ಲ ಚೆನ್ನಾಗಿ ನೀರಾವರಿ ಚೆನ್ನಾಗಿದೆ, ಆದರೆ ತೋಟ ಯಾರು ಮಾಡಿಲ್ಲ ಇಲ್ಲೆಲ್ಲ ಸುತ್ತಮುತ್ತ ನೋಡ್ಬೋಲ್ಲ. ನಮ್ಮ ಕಡೆ ಎಲ್ಲ ಅಡಿಕೆ ತೆಂಗು ಜಾಸ್ತಿ, ಇಲ್ಲೆಲ್ಲ ಇದು ಇಲ್ವೇ ಇಲ್ಲ. ಅದಕ್ಕೆ ನಮ್ಮ ಕಡೆ ಎಲ್ಲ ತೆಂಗಿನ ನಗರಿ, ಅಡಿಕೆ ನಗರಿ ಅಂತ ಕರೀತಾರೆ. ಹಾಂ, ಇವಾಗ ಗೊತ್ತಾಯ್ತು ಯಾಕೆ ಕರೀತಾರೆ ಅಂತ. ಇಲ್ಲೆಲ್ಲ ಬೆಳೆಯಲ್ವಲ್ಲ, ನಮ್ಮ ಕಡೆ ಜಾಸ್ತಿ ಬೆಳೀತಾರಲ್ಲ, ಅದಕ್ಕೆ ಆ ಥರ ಕರೀತಾರೆ. ಸೊ ಹೋಗ್ತಾ ಇದ್ದೀವಿ ಎಂ ಪಿ ಬಾರ್ಡ್ರು, ಇನ್ನೇನು ಯು ಪಿ ಹೋಗೇ ಬಿಡ್ತೀವಿ ನಾಳೆ ಅಥವಾ ಇಲ್ಲಾಂದ್ರೆ ನಾಡಿದ್ದು ವಾರಣಾಸಿ ರೀಚ್ ಹೋಗುವ ಬನ್ನಿ. ಸೊ ಇನ್ನೇನು ಯು ಪಿಗೆ ಹೋಗ್ಬೇಕು ಅಂತಂದ್ರೆ ಬಾರ್ಡ್ರು. ಸೊ ಇಲ್ಲೊಂದು ಊಟ ಮಾಡುವ ಅಂತ ಒಂದು ರೆಸ್ಟೋರೆಂಟಿಗೆ ಬಂದಿದ್ದೀವಿ. ಸೊ ಊಟ ರೆಡಿ ಅಲ್ಲ, ತಿಂಡಿ ತಿಂಡಿ ಊಟ ಅಲ್ಲ, ತಿಂಡಿ ಮಾಡುವ ಅಂತ. ಸೊ ದೋಸೆ ಆರ್ಡ್ರ್ ಕೊಟ್ಟಿದ್ದೀವಿ.
ಇನ್ನೇನು ಸ್ವಲ್ಪ ದೂರ, ಇನ್ನೇನು ಯು ಪಿ ರೀಚ್ ಆಗ್ಬಿಡ್ತು.
ಸೊ ತಿಂಡಿ ಮಾಡಿಬಿಟ್ಟು ಹೋಗಬೇಕು. ಸೊ ರೆಸ್ಟೋರೆಂಟ್ ಈ ಥರ ಇದೆ, ಹೈವೇ ಪಕ್ಕದಲ್ಲಿ ರೆಸ್ಟೋರೆಂಟು.
ಉತ್ತರ ಪ್ರದೇಶ,
ಹೊರಗಡೆ ಸೈಕಲ್ಸ್ ಎಲ್ಲ ನಿಲ್ಲಿಸಿದ್ದೀವಿ. ಸೊ ದೋಸೆ ಆರ್ಡ್ರ್ ಮಾಡಿದ್ದೀವಿ, ಬರಬೇಕು.
ಈಗ ನಾವು ನಾವು ಬಿಟ್ಟೆ ನಾವು ಬಿಟ್ಟರೆ ಎರಡನೇ ತಾರೀಕು ಬಿಟ್ಟಿದ್ದು.
ದೋಸೆ ತಿಂದ್ಬಿಟ್ಟು ಹೊರಡ್ಬೇಕು ಇಲ್ಲಿಂದ. ಸೊ ಯು ಪಿ ಇನ್ನೇನು ಹತ್ತಿರ ಯು ಪಿ ಬಾರ್ಡ್ರು, ಇನ್ನು ಒಂದಿನ ಎರಡು ದಿನದೊಳಗಡೆ ವಾರಣಾಸಿ ಹೋಗ್ಬಿಡ್ತೀವಿ.
ಇವತ್ತು ಎಷ್ಟನೇ ತಾರೀಕು? ಇಪ್ಪತ್ತು ದಿನ ಹೆಚ್ಚು ಕಮ್ಮಿ ಹತ್ತೊಂಬತ್ತು ದಿನ, ಹತ್ತೊಂಬತ್ತು ಇಪ್ಪತ್ತು ದಿನ ಹೆಚ್ಚು ಕಮ್ಮಿ.
ಸೊ ನೋಡುವ ನೋಡುವ. ಸೊ ದೋಸೆ ಬಂದಿದೆ, ಬಿಸಿ ಬಿಸಿ ದೋಸೆ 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 ಚಟ್ನಿ.
ಹಾಂ,
ಭಾಳ ದಿನದ ಮೇಲೆ ಚಟ್ನಿ ನೋಡ್ತಾ ಇದ್ದೀನಿ ಗುರುವೇ. ಅಯ್ಯಪ್ಪ, ತಣ್ಣಗಿದೆ, ಫ್ರಿಜ್ಜಲ್ಲಿ ಇಟ್ಟಿರ್ಬೋದಲ್ಲ.
ಇವೆಲ್ಲ ಏ ಇವೆಲ್ಲ ಕೆಲಸಗಳು ಅಷ್ಟು ಈಸಿ ಇಲ್ಲ ಕಣ ನಿಜ.
ಹಣ್ಣುಗಳಿದೆ ಅಲ್ಲಿ. ಮಧ್ಯಪ್ರದೇಶ ಫುಲ್ ಬಿಸಿಲು ಅಂದ್ರೆ ಬಿಸಿಲಿದೆ, ಸಖತ್ ಹೀಟು.
ಆ ದೇಶದ ಮಧ್ಯಭಾಗ ಮಧ್ಯಪ್ರದೇಶ ಬಂದಿದ್ದೀವಿ. ಮಹಾರಾಷ್ಟ್ರ ರಣಭಯಂಕರ ಮಳೆ, ಮಧ್ಯಪ್ರದೇಶ ಫುಲ್ ಹೀಟ್ ಇದೆ, ಮೋಡ ಮೋಡ ಹೀಟು. ಮಧ್ಯಪ್ರದೇಶ ಯಾರಾದ್ರು ಬಂದು ರೀಚ್ ಆಗಿದ್ದೀವಿ. ಊಟ ಮಾಡೋಣ ಅಂತ ನೂರು ರೂಪಾಯಿ ಹೇಳಿದ್ದಾರೆ, ನಮಗೋಸ್ಕರ ಡಿಸ್ಕೌಂಟ್ ಮಾಡಿ ಅಂತ ಹೇಳಿದ್ವಿ. ನೋಡೋಣ ಇಲ್ಲೇ ಊಟ ಯಾವ ಥರ ಇದೆ. ಮಹಾರಾಷ್ಟ್ರದಲ್ಲಿ ಊಟ ನಮಗೆ ತುಂಬಾ ಅಡ್ಜಸ್ಟ್ ಆಗಲಿಲ್ಲ, ಕಷ್ಟ ಅನಿಸ್ತಿತ್ತು. ನೋಡೋಣ, ಅದರಲ್ಲೂ ಸ್ವಲ್ಪ ಸ್ವಲ್ಪ ಹಣ್ಣು ಅದು ಇದೆಲ್ಲ ತಿನ್ಕೊಂತ ಬಂದು ರೊಟ್ಟಿ ಅದೆಲ್ಲ ಓಕೆ ಓಕೆ. ನೋಡೋಣ ಇಲ್ಲಿ ಯಾವ ಥರ ಇದೆ ಏನು ಅಂತ.
ಸೊ ನೋಡುವ, ನೂರು ರೂಪಾಯಿ ಒಂದು ಊಟ ಅಂತ ಒಂದು ಊಟ ಆರ್ಡರ್ ಹೇಳಿದ್ದೀವಿ. ರೋಟಿ, ಅನ್ನ, ಸಾಂಬಾರು ಊಟ. ಬಿಸಿಲಿದೆ, ಸಖತ್ ಬಿಸಿಲು ನೋಡುವ. ಸಖತ್ ಸೊ ಸಖತ್ ದೊಡ್ಡ ತಟ್ಟೆ, ಎರಡು ರೋಟಿ, ಸ್ವಲ್ಪ ಅನ್ನ, ಸಾಂಬಾರು, ಪಲ್ಯ.
ಮತ್ತೆ ಚಪಾತಿ ಕೊಡ್ತಾನೆ ಬೇಕು ಅಂತ.
ಹಾಂ, ಚಪಾತಿ ಮತ್ತೆ ಕೊಡ್ತಾರೆ, ನಾಲ್ಕು ಚಪಾತಿ. ನೋಡುವ ಹೇಗಿದೆ ಪಲ್ಯ. ಚಪಾತಿ ಚೆನ್ನಾಗಿದೆ, ಇನ್ನೊಂದು ರೋಟಿ.
ಐದು ರೂಪಾಯಿ
ಹ್ಞೂ, ಐದು ರೂಪಾಯಿ ಒಂದಂತೆ.
ಏನು ಪಾಪ ತಮ್ಮದ.
ಹ್ಞೂ ಹ್ಞೂ ಚೆನ್ನಾಗಿದೆ ಪಲ್ಯ ಐತೆ.
ಹಾಂ.
ಬನ್ನಿ ತಿಂದ್ಬಿಟ್ಟು ಹೋಗುವ. ಅಲ್ಲಿ ದಿಬ್ಬ ಹತ್ಕೊಂಡು ಹೋಗ್ತಿರೋದ, ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ತಾ ಇದೀನಿ, ಅಂದ್ರೆ ಹೋಗ್ತಿರೋದು. ಯಾವುದೋ ಒಂದು ಟೆಂಪಲ್ ಐತೆ, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಟೆಂಪಲ್ಲು ಎಲ್ಲದಕ್ಕೂ ಇರ್ತವೆ, ಅವನ್ನೆಲ್ಲ ನೋಡ್ಕೊಂತ ಹೋದ್ರೆ ಆಗುತ್ತಾ? ನೀವೇ ಹೇಳಿ. ಟೈಮ್ ನೋಡಿದ್ರೆ ಎಲ್ಲ ಆಗ್ತಾ ಇದೆ. ಹಾಂ, ನೀವೇ ಹೇಳಿ. ಒಮ್ಮೆ ನೀನು ನೋಡ್ತಿದ್ರೆ ನೀನು ಬೇಜಾರಾದ್ರೆ ಪರವಾಗಿಲ್ಲ, ನಾನು ಸ್ಟೇಟಸ್ ಹಾಕ್ತಾ ಇದ್ದೀನಿ. ಹಿಂಗೆ ಹೋದ್ರೆ ಟೈಮ್ ವೇಸ್ಟ್ ಆಗುತ್ತೆ. ನಿನಗಂತೂ ಕೆಲಸ ಏನು ಇಲ್ಲ ಅಂತ ಅಂದ್ಕೋ. ನನಗೆಲ್ಲ ನಮ್ಮಮ್ಮ ಬೈತೈತೆ, ನಿನಗೆ ಡೈರೆಕ್ಟಾಗಿ ಹೇಳಕ್ ಆಗ್ತಾ ಇಲ್ಲ. ಇಲ್ಲಿ ಡೈರೆಕ್ಟಾಗಿ ಹೇಳಿದ್ರೆ ಒಂಥರ ಮಾತಾಡ್ತೀಯ. ನಾನು ಏನು ಮಾಡ್ಬೇಕು ಇಲ್ಲಿ? ನಮ್ಮಮ್ಮ ನನಗೆ ಬೈತೈತೆ, ನೀನು ಹೋಗು, ಹೋಗ್ಬಾ, ನಾನು ಇಲ್ಲೇ ಇರ್ತೀನಿ, ಹೋಗ್ಬಿಟ್ ಬಾ. ಈಗ ಸ್ಟೇಟಸ್ ಹಾಕ್ತೀನಿ, ನೋಡ್ಕ ನೀನೆ. ಅದು ಏನಿರ್ತೈತೆ, ಏನು ನಮ್ಮಮ್ಮ ಅಂದ್ರೆ ಒಂದು ವಿಗ್ರಹ ಇರುತ್ತೆ, ಅದು ಎಂದು ನೋಡೇ ಇಲ್ವಾ ನೀನು? ಏ ಬಿಡಪ್ಪ, ಹೋಗ್ಲಿ, ನೋಡ್ಕೊಂಬಾ, ಇಲ್ಲೇ ಇರ್ತೀನಿ ನಾನು.
ಎಲ್ಲ ವಿಡಿಯೋ ಮಾಡಿ ಹಾಕೋದು ತೋಲ್ಟ ಮಾತೆತ್ತಿರಿ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಲೆಕ್ಕಕ್ಕೆ ಬಂದಿದ್ದಲ್ಲ, ಸುಮ್ಮನೆ ಹಾಕ್ತೀನಿ ಅಂತಾನೆ.
ಗೈಸ್, ನಾನು ಕ್ವಿಟ್ ಮಾಡ್ತಾ ಇದ್ದೀನಿ ರೈಡ್ನ. ರೈಡ್ ಯಾತ್ರೆ ಏನೇ ಆಗಿರಲಿ, I am quitting. ನಾನು ಮುಂದಕ್ಕೆ ಮೂವ್ ಆನ್ ಆಗಲ್ಲ, ಏನೂ ಆಗಲ್ಲ, ಕ್ವಿಟ್ ಮಾಡ್ತಾ ಇದ್ದೀನಿ, ಕ್ವಿಟ್ ಮಾಡ್ತಾ ಇದ್ದೀನಿ, ಕ್ವಿಟ್ಟಿಂಗ್ ಕ್ವಿಟ್ಟಿಂಗ್ ಅಷ್ಟೇ, ಮುಗೀತು.
ಮಾಡ್ತೀನಿ ಅಂತ ತೋಲ್ಟ.
ಹಾಂ, ಯಾವ ಥರ ಕ್ವಿಟ್ ಗಿಟ್ ಏನಿಲ್ಲ, ಒಂದು ಚಿಕ್ಕ ಕ್ರ್ಯಾಶು. ಸೊ ನನ್ನ ನಮ್ಮ ಮಾವನ ಮಧ್ಯೆ ಯಾಕಪ್ಪ ಅಂತಂದರೆ ನೀವು ನೋಡಿದ್ರಲ್ಲ, ಸೊ ಅಲ್ಲಿ ಏನಂದ್ರೆ ಏನಿಲ್ಲ, ಚಿಕ್ಕ ಟೆಂಪಲ್ ಇದೆ, ಓಕೆ ಒಪ್ಕೊಳ್ಳೋಣ, ಯಾವುದೋ ಶಿವಂದ ಯಾವುದೋ ಇದೆ. ಸೊ ಬಾ ಟೈಮ್ ಆಗುತ್ತೆ ಅಂತ ಹೇಳಿದ್ಕೆ ಬರಲಿಲ್ಲ. ಹೋಗಿ ನೋಡ್ಕೊಂಬರ್ತಾ ದಿಬ್ಬ ಬೇರೆ ಇತ್ತಲ್ಲ, ಸುಮ್ಮನೆ ಎನರ್ಜಿನೂ ಡ್ರಾಪ್ ಆಗುತ್ತೆ. ಸುಮ್ಮನೆ ಶಿವನ್ ಅಂತ ಕಾಶಿಲೇ ಅಂತ ಜ್ಯೋತಿರ್ಲಿಂಗನ ನೋಡೋ ದರ್ಶನ ಮಾಡ್ತೀವಿ, ಏನಕ್ಕೆ ಬಾ ಹೋಗ್ಲಿ ಅಂತ ನಾನು ಇದು ಹೇಳಿದ್ಕೆ ಇಲ್ಲ ಹಂಗೆ ಹಿಂಗೆ ಅಂತ ಹೋಯ್ತು. ಬಂದಮೇಲೆ ಆಯಿತು ಹೋಗಿ ಬಂದಿಯಾ, ಆಯಿತು, ಏನಿತ್ತು ಅಲ್ಲಿ ಅಂತ ತೋ ಹೇಳು ಅಂತ ಹೇಳಿದ್ಕೆ ತಳ್ಳಿತ್ತು. ಹಾಂ, ಇದೇನು ಬೀಪ್ ಸೌಂಡ್ ಹಾಕಲ್ಲ, ತಳ್ಳಿತ್ತು ಅಂತ ಹೇಳ್ದು. ಅದಕ್ಕೋಸ್ಕರ ಇದು ಮಾಡಿದ ಅಷ್ಟು ಬಿಟ್ಟರೆ ಏನಿಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಪ್ರಾಬ್ಲಮ್ ಏನಿಲ್ಲ, ಹೋಗ್ತಾ ಇದ್ದೀವಿ ಎಂ ಪಿಲಿ. ಸೊ ನಿಲ್ಸಿದೆ, ಬನ್ನಿ ನೋಡುವ. ಒಂದು ಟೀ ಕುಡಿಯುವಂಥ ಸ್ಟಾಪ್ ಹಾಕಿದ್ದೀವಿ. ರೈಸ್ನ ಹ್ಞೂ ತಗೋ ಅತ್ಲ, ಸ್ವಲ್ಪ ಇದ್ರ ಅತ್ಲ ಜೊತೆ. ಸೊ ಟೀ ಕುಡ್ದು ಇಲ್ಲಿ ರೈಸ್ ಎಲ್ಲ ಪಾರ್ಸಲ್ ತಗೊಂಡು ಮೊಸರು ಗಿಸರು ಎಲ್ಲ ತಗೊಂಡು ಹೋಗ್ತಾ ಇದ್ವಿ. ಸೊ ಬನ್ನಿ ನೋಡುವ.
ದಯವಿಟ್ಟು ಕ್ಷಮೆ ಇರಲಿ, ಇನ್ನು ಮುಂದೆ ವಿಡಿಯೋ ಮಾಡಿಲ್ಲ ಆ ಒಂದು ದಿನದ್ದು. ಯಾಕಪ್ಪ ಅಂತಂದರೆ ಫುಲ್ ಟಯರ್ಡ್ ಆಗಿತ್ತು, ಸೈಕಲ್ ಹೊಡೆದು ಹೊಡೆದು ಫುಲ್ ಸುಸ್ತಾಗಿರೋ ಕಾರಣ ಊಟ ತಗೊಂಬಂದ್ಬಿಟ್ಟು ಬೇಗ ಬೇಗ ಊಟ ಮಾಡಿ ಮಲ್ಕೊಂಡ್ವಿ. ಎಲ್ಲಿ ಅಂದರೆ ಒಂದು ಚಿಕ್ಕ ಬಂಕಲ್ಲಿ ಅಷ್ಟೇ, ಇನ್ನೇನಿಲ್ಲ. ಸೊ ನಾಳೆ ವಿಡಿಯೋದಲ್ಲಿ ಯಾವ ಬಂಕಲ್ಲಿ ಏನು ಅಂತೆಲ್ಲ ತೋರಿಸ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಬಾಯ್.